ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಚೇತನ್ ಅಂತೇಳಿ, GKL studio YouTube channel. ಆ ಚಾನಲ್ ಬಗ್ಗೆ ನಾವು ಮಾತಾಡಬೇಕು ಅಂತ ಇವತ್ತು ಲೈವ್ ಬಂದಿದ್ದೀವಿ. ಒಂಥರ ಖುಷಿ ಇದೆ ಇವತ್ತು. ಯಾಕೆ ಅಂದರೆ ನಮ್ಮ ಚಾನಲ್ಲು ಇವತ್ತು ಮಾನಿಟೈಸ್ ಆಗಿದೆ. ಮಾನಿಟೈಸ್ ಆಗಿರೋದ್ರಿಂದ ಒಂದು ಖುಷಿ ಇದೆ. ಇದಕ್ಕೆ ತುಂಬ ಜನ ಕಾರಣಕರ್ತರಿದ್ದಾರೆ. ಅವ್ರು ಇವತ್ತ ಸದ್ಯಕ್ಕೆ ನಮ್ಮ ಜೊತೆ ಇಲ್ಲ, ಕೆಲವ್ರು ಮಾತ್ರ ಇದ್ದಾರೆ ಇಲ್ಲಿ. ಮುಂದೊಂದು ದಿವಸ ಇದಕ್ಕೆ ಅಂತೇಳಿ ಒಂದು ಸ್ಪೆಷಲ್ ಪ್ರೋಗ್ರಾಮ್ ಮಾಡಿ ನಾವು ಅವ್ರನ್ನೆಲ್ಲರನ್ನೂ ಒಂದು ಕಡೆ ಒಂದು ವೇದಿಕೆ ಕರ್ಕೊಂಬಂದು ನಮ್ಮ ಚಾನಲ್ಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರ್ಯಾರು ಸಹಕರಿಸಿದ್ದಾರೆ ಅವ್ರನ್ನೆಲ್ಲರನ್ನೂ ಇಂಟ್ರೊಡ್ಯೂಸ್ ಮಾಡ್ತೀವಿ. ಜೊತೆಗೆ ನೀವು ಇಂಪಾರ್ಟೆಂಟು, ಯಾಕೆಂದರೆ ಆಡಿಯನ್ಸು ಇವತ್ತು ನಮಗೆ ಒಂದಷ್ಟು ಜನ ತುಂಬ ಸಪೋರ್ಟ್ ಮಾಡಿದ್ದಾರೆ, ಬೆನ್ತಟ್ಟಿದ್ದಾರೆ. ನಾವೇನೇ ಮಾಡಿದ್ರೂ ಇದು ಇದು ಸರಿ ಇಲ್ಲ, ಅದು ಒಂದು ಸ್ವಲ್ಪ ಇಂಪ್ರೂವ್ ಮಾಡಬೇಕಾಗಿತ್ತು, ಈ ಥರ ಒಂದಷ್ಟು ಸಪೋರ್ಟ್ಗಳು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಮ್ಮ ಕಡೆಯಿಂದ ತುಂಬ ಹೃದಯ ಧನ್ಯವಾದಗಳು. ಹೀಗೆ ನಿಮ್ಮ ಸಪೋರ್ಟ್ ಇರಲಿ. ಜೊತೆಗೆ ನಾವು ನಮ್ಮ GKL studio YouTube ಚಾನಲ್ನ ಯಾವ ಥರ ಇಂಪ್ರೂವ್ ಮಾಡ್ಬೋದು, ಜೊತೆಗೆ ಏನು ಮಾಡಬೇಕು ನಾವು ಪ್ರೋಗ್ರಾಮ್ಗಳನ್ನ ಅನ್ನೋದನ್ನ ನೀವು ಕಮೆಂಟ್ ಮಾಡಿ ದಯವಿಟ್ಟು. ಮುಂದಿನ ದಿನಗಳಲ್ಲಿ ನಾವು ಅದನ್ನು ಖಂಡಿತ ಅಪ್ಲೈ ಮಾಡ್ತೀವಿ. ಇವತ್ತು ನಮ್ಮ ಜೊತೆ ಬಸವರಾಜ್ ಇದ್ದಾರೆ.
ಹಾಯ್. ನಮ್ಮ ಸ್ನೇಹಿತರದು ಚಾನಲ್ಲು monitize ಆಗಿದೆ. ಭಾಳ ತುಂಬ ಖುಷಿ ಆಗುತ್ತೆ. ಯಾಕೆಂದರೆ ಅಷ್ಟು ಎಲ್ಲ ಪರಿಶ್ರಮ ಪಟ್ಟು ಮಾಡಿದ್ದಾರೆ. ಆ ಪರಿಶ್ರಮನ ನೀವು ತಗೊಂಡು ಹರಸಿ ಪ್ರೋತ್ಸಾಹ ನೀಡಿದ್ದೀರಾ. ಅವ್ರಿಗೆ ನೀವು ಇದೇ ಥರ ಮುಂದೆನೂ ಪ್ರೋತ್ಸಾಹ ಕೊಡಬೇಕು, ಇದೇ ಥರ ವೀಕ್ಷಣೆ ಮಾಡಬೇಕು. ಅವರು ಕಂಗ್ರಾಟ್ಸ್ ಹೇಳ್ತಾ ನಿಮಗೂ ನಮ್ಮ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ.
ನೀವು ನೋಡಿರ್ತೀರ, ನಮ್ಮ ಚಾನಲಲ್ಲಿ ನಾವು ಇವರು ಎಲ್ಲ ಸೇರ್ಕೊಂಡು ಜೊತೆಲಿ ಒಟ್ಟಿಗೆ ಮಾಡ್ತಾ ಇರ್ತೀವಿ. ಇವ್ರದ್ದು ಸಹ ಒಂದು ಚಾನಲ್ ಇದೆ, ನಮ್ಮ ಕನ್ನಡ ಸ್ಟುಡಿಯೋ.
ಹೌದು.
ನಮ್ಮ ಕನ್ನಡ ಸ್ಟುಡಿಯೋ ಅಂತ ಒಂದು ಚಾನಲ್ ಇದೆ, ಯೂಟ್ಯೂಬ್ ಚಾನಲ್ಲು. ದಯವಿಟ್ಟು ಇವ್ರದ್ದು ಸಬ್ಸ್ಕ್ರೈಬ್ ಆಗಿ ಇವ್ರಿಗೂ ಸಪೋರ್ಟ್ ಕೊಡಿ. ನಾವು ಇವರೆಲ್ಲ ಜೊತೆಲಿ ಸೇರಿಕೊಂಡು ಕೊಲಾಬ್ರೇಟ್ ಮಾಡಿಕೊಂಡು ಮಾಡ್ತಾ ಇರ್ತೀವಿ.
ಹೌದು.
ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ತೀವಿ. ನಿಮ್ಮ ಕಮೆಂಟ್ಸ್ಗಳು ಯಾವ ಥರ ಇರಬೇಕು, ಯಾವ ಥರ ಮಾಡಬೇಕು ಅನ್ನೋದನ್ನು ದಯವಿಟ್ಟು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ.
ಹೌದು.
ಇನ್ನೂ ತುಂಬ ಜನ ಇದ್ದಾರೆ, ಆದರೆ ಇವತ್ತು ಅವರು ಎಲ್ಲ ಬೇರೆ ಬೇರೆ ಕಡೆ ಇರೋದ್ರಿಂದ ನಾವು ಅವ್ರನ್ನ ಯಾರನ್ನೂ ಕರ್ಸೋದಕ್ಕಾಗಿಲ್ಲ. ಇವರೆಲ್ಲ ನಾವೆಲ್ಲ ಜೊತೆಲಿ ಅಕ್ಕಪಕ್ಕ ಇರೋದ್ರಿಂದ ಬೇಗ ಬೇಗ ಸಿಗ್ತಾರೆ. ಸೊ ಹಂಗಾಗಿ ನಾವು ಇವತ್ತೆಲ್ಲ ಒಂದು ಸೇರ್ಕೊಂಡಿದ್ದೀವಿ. ಈಗ ಒಂದು ಕಂಟೆಂಟ್ ಮಾಡಿದ್ವಿ, ಆಲ್ರೆಡಿ ಒಂದು ಕಂಟೆಂಟ್ ಮಾಡಿ ಮುಗಿಸಿದ್ದೀವಿ.
ಹೌದು.
ಸೊ ಇದು ಇನ್ನೊಂದು 2 ಡೇಸ್ ಒಳಗಡೆ ಬರುತ್ತೆ, ನೋಡಿ ಹರಸಿ. ಒಳ್ಳೆ ಕಾಮಿಡಿ ಇದೆ, ಎಂಟರ್ಟೈನ್ಮೆಂಟ್ ಇದೆ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ದಯವಿಟ್ಟು ಮರಿಬೇಡಿ.
ಇಷ್ಟು ಹೇಳ್ಬೋದು. ಮತ್ತೆ ಇನ್ನೂ ಮಾತಾಡೋಂಥದ್ದು ತುಂಬ ವಿಷಯ ಇದೆ, ಆದರೆ ಇವತ್ತು ಇರೋ ಖುಷಿನಲ್ಲಿ ನಮಗೆ ಒಂದಷ್ಟು ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಮ್ಮ ಸ್ಟುಡಿಯೋ GKL studio ಅಂತ ಏನಿದೆ ಅದನ್ನ ಯಾವ ಥರ ಮಾಡ್ಬೋದು ಅನ್ನೋದನ್ನ ನೀವು ಮತ್ತೆ ನಮಗೆ ತಿಳಿಸ್ಕೊಡ್ಬೇಕು ನಾವು. ಯಾಕೆಂದ್ರೆ ನಮಗೂ ಏನು ಗೊತ್ತಿಲ್ಲ, ಗೊತ್ತಿಲ್ದಲೇ ಏನೋ ಮಾಡಿದ್ವಿ. ಒಂದೇನೋ ಅವತ್ತೊಂದು ದಿವಸ ಮಾಡಬೇಕು ಅನ್ನೋ ಒಂದು ಆಸೆ ಇತ್ತು, ಆಕಾಂಕ್ಷೆ ಇತ್ತು, ಮಾಡಿದ್ವಿ ಒಂದು ಚಾನಲ್ನ. ಅದ್ರ ತಕ್ಕನಾಗೆ ಒಂದಷ್ಟು ಜನ ಫ್ರೆಂಡ್ಸ್ಗಳೆಲ್ಲ ಸಪೋರ್ಟ್ ಮಾಡಿದ್ರು. ಯಾವಾಗ ಕರೆದ್ರು ಬರೋರು, ಬಂದು ಮಾಡಿದೀವಿ ಎಲ್ಲವ, ನಮ್ಮ ನಮ್ಮ ಇದರಲ್ಲೇ ಬಂದು ಮಾಡಿದ್ವಿ. ಇವತ್ತಿನ ದಿವಸ ಒಂದು ಚಾನಲ್ಲು ಮಾನಿಟೈಸ್ ಆಗಿದೆ, ಅದೊಂದು ಖುಷಿ ಇದೆ. ಈ ಮುಂದಿನ ದಿವಸಗಳಲ್ಲಿ ನಮ್ಮ ಸ್ನೇಹಿತರದ್ದು ಆಗುತ್ತೆ, ಅವತ್ತು ಇನ್ನೂ ದೊಡ್ಡದಾಗಿ ಸೆಲೆಬ್ರೇಟ್ ಮಾಡ್ತೀವಿ.
ಮಾಡೋಣ ಖಂಡಿತ. ಯಾಕೆಂದ್ರೆ ಒಂದ್ ಕೈಲಿ ಚಪ್ಪಳೆ ಹೊಡೆಯೋಕ್ಕಾಗಲ್ಲ, ಹಾಗಾಗಿ ಎಲ್ಲರ ಸಪೋರ್ಟ್ ಇರಬೇಕು, ಎಲ್ಲ ಸ್ನೇಹಿತರಾಗಿರ್ಬೋದು, ಎಲ್ಲರದು ಸಪೋರ್ಟ್ ಇರಬೇಕು, ನಿಮ್ಮ ವೀಕ್ಷಕರು ಸಪೋರ್ಟ್ ಇರಬೇಕು. ಹೀಗೆ ನಮ್ಮನ್ನ ಹಳ್ಳಿ ಮಕ್ಕಳನ್ನ ನೀವು ಸಪೋರ್ಟ್ ಮಾಡಬೇಕು, ನಮ್ಮನ್ನ ಹಳ್ಳಿ ಮಕ್ಕಳನ್ನ ಬೆಳೆಸ್ಬೇಕು ಅಂತ.
ಬಡವ್ರ ಮಕ್ಕಳನ್ನ ಬೆಳೆಸ್ಬೇಕು.
ಹೌದು.
ಇನ್ನೇನಾರ ಹೇಳೋದಿದೆಯಾ?
ಓಕೆ, ಅಷ್ಟೇ. ನೆಕ್ಸ್ಟು ಮತ್ತೆ ಸಿಗೋಣ.
ಹ್ಮ್
ಮತ್ತೆ ಇನ್ನೂ ನಮ್ಮ ಎಲ್ಲ ಸ್ನೇಹಿತರುಗಳಿದ್ದಾರೆ, ಅವಾಗ ನಾವು ಇನ್ನೊಂದು ಲೈವ್ ಬಂದು ಇನ್ನೂ ನಿಮ್ಮ ಹತ್ರ ಮಾತಾಡ್ತೀವಿ.
ಹ್ಮ್
ಓಕೆ.
ಇನ್ನ ತುಂಬಾ ಜನ ಇದ್ದಾರೆ, ಇರ್ಫಾನು, ರಾಮಣ್ಣ, ದಾದಾಪೀರ್, ಮತ್ತೆ ಇನ್ಯಾರಿದ್ದಾರೆ, ವಿಜಯ್, ಮತ್ತೆ ನೀಲಿ ಅಂತ ಒಬ್ರಿದ್ದಾರೆ.
ಹೌದು, ವಿಜಯ್ ಇದ್ದಾರೆ. ಹೌದು, ಉಮೇಶ್. ಹೌದು, ಉಮೇಶ್.
ಇನ್ನು ಹೊಸ್ದಾಗಿ ಜಾಯಿನ್ ಆಗಂತವ್ರು ತುಂಬಾ ಜನ ಇದ್ದಾರೆ ನಮ್ಮ ಚಾನಲ್ಗೆ. ಅವರೆಲ್ಲರೂ ಮುಂದಿನ ದಿವಸಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅನ್ನೋ ಒಂದು ಆಕಾಂಕ್ಷೆ ಇದೆ. ನೆಕ್ಸ್ಟು ದೊಡ್ಡ ದೊಡ್ಡದಾಗೇನೆ ಒಂದಷ್ಟು ಪ್ರಯತ್ನಗಳು ಮಾಡ್ತೀವಿ. ನಿಮ್ಮ ಸಪೋರ್ಟು, ನಿಮ್ಮ ಆರೈಕೆ, ಆಶೀರ್ವಾದ ನಮ್ಮ ಚಾನಲ್ ಮೇಲೆ ಇರಲಿ. ಏನಾರ ತಪ್ಪಿದ್ರೆ, ಮಿಸ್ಟೇಕ್ ಇದ್ರೆ, ಅಥವಾ ಏನು ಮಾಡಬೇಕು ಅಂತ ನಿಮ್ಮ ಮನ್ಸಲ್ಲಿ ಇತ್ತು, ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ, ಈ ಚಾನಲ್ ಮುಂದುವರಿಯುತ್ತೆ,
ಈ ಥರ ಕಂಟೆಂಟ್ ಮಾಡಿ, ಈ ಥರ ಮಾಡಿ ಅಂತಾಗ ನಾವು ಖಂಡಿತ ನಮ್ಮ ಶಕ್ತಿ ಮೀರಿದಷ್ಟು ನಾವು ಆಕ್ಟಿಂಗ್ ಮಾಡಿ ಅಥವಾ ಏನೋ ಮಾಡಿ ನಿಮ್ಮ ಮುಂದೆ ಇರ್ತೀವಿ.
ಈ ಥರ ಕಂಟೆಂಟ್ ಮಾಡಿ, ಈ ಥರ ಕಾಮಿಡಿ ಮಾಡಿ, ಅಂತ ವಿಷಯಗಳನ್ನ ತಗೊಂಡು ನಾವು ಪ್ರಯತ್ನಗಳು ಮಾಡ್ತೀವಿ. ನಿಮ್ಮ ಸಜೆಷನ್ಗಳು ನಮಗೆ ತುಂಬಾ ಮುಖ್ಯ ಆಗುತ್ತೆ. ನೀವು ಯಾವುದೇ ಕಾರಣಕ್ಕೂ ಸಜೆಷನ್ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಮ್ಗೊಂದು ಒಳ್ಳೆ ಸಜೆಷನ್ ಕೊಡಿ. ಟ್ಯಾಕ್ಟ್ರಿ ಹೋಗ್ತಾ ಇದೆ, ಹಂಗಾಗಿ ಸ್ವಲ್ಪ <laughs> ನಿಲ್ಸಿದ್ವಿ.
ಹೌದು
ನೀವು ನಿಮ್ಮ ಸಜೆಷನ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಹೌದು
ದಯವಿಟ್ಟು ನೀವು ನಮಗೆ ಒಂದು ಒಳ್ಳೆ ಸಜೆಷನ್ ಕಮೆಂಟ್ ಮುಖಾಂತರ ಕೊಡಬೇಕು.
ಹೌದು. ಈಗ ನಾವು ಎಲ್ಲನೂ ಈಗ ತಿಳ್ಕೊಂತ ಇರೋದು, ಓಕೆನಾ? ನಾವೆಲ್ಲ ಕಲ್ತಿದೀವಿ ಅಂತ ನಾವೇನು ಆಗಲ್ಲ. ಒಂದು ದೊಡ್ಡವರೊಂದು ಮಾತಾಡಿದ್ದಾರೆ, ಕಲಿತಿರುವುದು ಕವಡೆಯಷ್ಟು, ಕಲಿಯಬೇಕಾಗಿರೋದು ಕಡಲಿನಷ್ಟು ಅಂತ. ಹಾಗಾಗಿ ಈಗ ಸ್ವಲ್ಪ ಸ್ವಲ್ಪ ಕಲಿತಾ ಇದೀವಿ. ಇನ್ನೂ ಒಂದು ಎಲ್ಲ ಒಂದು ಅಕ್ಕಿ ಕಾಳಷ್ಟು ಕಲ್ತಿರ್ಬೋದು, ಇಲ್ಲ ಅದಕ್ಕಿಂತ ಕಡಿಮೆ ಕಲ್ತಿರ್ಬೋದು. ಇನ್ನು ಮುಂದೆ ನಾವು ಕಲಿಯೋಕ್ಕೆ ನೀವು ಅವಕಾಶ ಕೊಡಿ, ಈ ಥರ ಮಾಡಿ ಅಂತ ಹೇಳಿ ಸಜೆಷನ್ ಕೊಡಿ, ನಾವು ಅದನ್ನು ಮಾಡ್ಕೊಂಡು ಹೋಗ್ತೀವಿ.
ಯಾವ ಥರ ಕಾಮಿಡಿ ಮಾಡಿದ್ರೆ ವರ್ಕೌಟ್ ಆಗುತ್ತೆ, ನಿಮ್ಗೆ ಯಾವ ಥರ ಮಾಡಿದ್ರೆ ಇಷ್ಟ ಆಗುತ್ತೆ ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸ್ಲೇಬೇಕು. ಇದು ನಮ್ಮ ಹಂಬಲ್ ರಿಕ್ವೆಸ್ಟ್, ನಮ್ಮ ಚಾನಲ್ ಕಡೆಯಿಂದ ಒಂದು ಹಂಬಲ್ ರಿಕ್ವೆಸ್ಟ್ ಇದೆ.
ಓಕೆ, ಜೈ ಕರ್ನಾಟಕ ಮಾತೆ, ಜೈ ಹಿಂದ್. ಎಲ್ಲರಿಗೂ ಶುಭವಾಗಲಿ. ನಿಮ್ಮೆಲ್ಲರ ಸಪೋರ್ಟ್ಗೆ ನಮ್ಮ ಹೃದಯಪೂರ್ವಕ ಅಭಿನಂದನೆಗಳು.
ಹೀಗೆ ನಮ್ಮ ಚಾನಲ್ನ ನೋಡ್ತಾ ಇರಿ. ಹಾಗೆ ನಮ್ಮ ಸ್ನೇಹಿತರು ಚಾನಲು ಸಹ, ನಮ್ಮ ಕನ್ನಡ ಸ್ಟುಡಿಯೋ, ಆ ಚಾನಲ್ನು ಸಹ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಒಂದು ಒಳ್ಳೆ ಸಪೋರ್ಟ್ ಕೊಡಿ ಅಂತ ಕೇಳ್ತೀನಿ. ಮತ್ತು ನಮ್ಮ ಎಲ್ಲ ತಂಡದಲ್ಲಿರೋ ಎಲ್ಲ ಸದಸ್ಯರುಗಳನ್ನ ಒಂದು ವೇದಿಕೆಗೆ ಕರೆಸಿ ಒಂದು ಒಳ್ಳೆ ಒಂದು ಫಂಕ್ಷನ್ನ ಮಾಡ್ತೀವಿ. ಅವತ್ತಿನ ದಿವಸ ನಿಮ್ಮೆಲ್ಲರಿಗೂ ಅದನ್ನು ವಿಷಯ ತಿಳಿಸ್ತೀವಿ. ತಿಳಿಸಿ ನಮ್ಮನ್ನು ಆಶೀರ್ವದಿಸಿ, ಹಾರೈಸ್ತಾ ಇರಿ. ಹೀಗೆ ನಿಮ್ಮ ಸಪೋರ್ಟು ನಮ್ಮ ಚಾನಲ್ ಮೇಲೆ ಇರಲಿ. ನಮಸ್ಕಾರ.